ಲೇ ಗಡ್ಡ ಚಂಡ, ಬಿಡೋ ಕೈಯನ್ನು. ಇಲ್ಲವಾದ್ರ ಈ ಪಾಶುಪಸಾದ್ರ ನಿನ್ನ ರುಂಡವನ್ನು ಚಂಡಾಡಿ ಬಿಡ್ತಾನೆ.
ನೀನ್ ಯಾರ ಕಿಲ್ಲರ್ ಸಂಕಟ ಸರ್ಕೋ ಬೆಂಕಿಯನ್ನು ಮುಟ್ಟಾಕೋ.
ಲೇರ ರೇಡ ನೇರ ಗಡ್ಡ ಸರ್ಪದ ನನ್ನ ಗರು ಬಿಚ್ಚಿದ ಗರುಡ ನಿನ್ನನ್ನು ಕುಕ್ಕದೆ ಬಿಡಲಾರ. ಸತ್ತರ್ನವಲ್ಯ ರಾಜ್ಯಕ್ಕಿದ್ದ ರೈತನವಲ್ಯ ಅಲಿಯಾಸ್ ಹುಲಿಯ.
ಹುಲಿಯ ಹುಲಿಯ ಮನಸ್ಸನ್ನಿಟ್ಟುಕೊಂಡು ಬಂದ್ರೆ ಕೆರ್ಚಲಕ ಬಂದ್ರೆ ಒತ್ತರು ನಿನಗೆ ಗಡ್ಡ ಕೊಡ್ಬೇಕಿದೆ. ಸುಮ್ಮನೆ ನನಗೆ ವಾಪಸ್ ಹೊರಟು ಹೋಗುವ ನೀನು.
ಹೊರಟು ಹೋಗಲೇ ಬಂದಿಲ್ಲ ಮಗನೇ. ಇಂದು ನಾನು ಪಲ್ಲವಿ ಕೆಲಿಕೆ ಮತ್ತಟ್ಟು ರೋಷ ನಚ್ಚು ಮಾಡಿದ ನೇಚಿದ ಊರಾಗ ಬಂದವರನ್ನು ಬೆನ್ನು ಕಟ್ಟುವುದು ಸುಟ್ಟು ಬೂದಿ ಮಾಡಲೇಬೇಕು. ಅಲ್ಲಿವರೆಗೂ ರೈತರಲ್ಲಿ ಒಂದು ಹುಟ್ಟಿದ ನನಗೆ ಸಮಾಧಾನವೇ ಇಲ್ಲ.
ರೈತರ ವಂಶ.
ಅಷ್ಟಲ್ಲ ಮಗನೇ, ಹಿಂದೂ ಹಾಲ ಕೊಡ್ದ ಸರ್ದಾರ ನಾನು.
ಹಿಂದೂ ಹಾಲು ಕುಡಿದ ಸರ್ದಾರ? ಹೇ ಸರ್ದಾರ, ನಾನೇನು ಮೇಲೆ ಕೀಳಮ್ಮ ಮಾಡ್ತಾ ತೂಚ ಕಲ್ತಿರಲ್ಲ, ನಿನ್ನ ಎದೆ ತಪ್ಪಿಸಿ ನನಗೆ ಬಲೆ ತಗೊಳ್ಳೋ ಸಮಾಧಾನವಿಲ್ಲ.
ಲೇ ಬೆಂಕಿಯ, ಪುಣ್ಯ ಭೂಮಿ ಅದೇ ಊರಲ್ಲಿ ಧರ್ಮರು ಜೀವಂತ ಸುಡ್ತೀರಿ ಅಲ್ವಾ? ನಿತ್ಯ ಕೆಟ್ಟ ಕರ್ಮಕ್ಕೆ ನಿಮ್ಮ ಜಾತಕ ಬೆಂಕಿ ಹಚ್ಚಲು ಬಂದ ಈ ಹಳ್ಳಿ ಹುಲಿಯ.
ಹುಲಿಯ, ನಿನ್ನಂತ ಕುಣ್ಣು ರುಂಡನ ಕತ್ತರಿಸ ರಕ್ತದಿಂದ ಮಣ್ಣು ಮಾಡಿ ಸುಟ್ಟು ಬಸ್ ಮಾಡ್ತೇನೆ ಈ ಬೆಂಕಿ.
ಈ ಹುಲಿಯ ಸಲ ಕಾಲ್ ಕೆದ್ರೆ ಮುಂದೆ ಹೆಜ್ಜೆ ಇಟ್ರೆ ಮುಗೀತು. ಮುಂದೆ ಬಂದ ವ್ಯಾಘ್ರವನ್ನು ಹರಿದು ತುಣಿದ ನನ್ನ ಕಾಯಕ.
ನೋಡು ಹುಲಿಯ, ಈ ವಿಷಯ ನಿನಗೆ ಸಂಬಂಧ ಇಲ್ಲ. ಈ ಹಸಿದ ಸೀಮಾ ಬೇಟೆ ತನಕ ಹೊರಟು ಹೋಗುದಿಲ್ಲ. ಸುಮ್ಮನೆ ನನಗೆ ವಾಪಸ್ ಕೊಟ್ಟು ಹೊರಟು ಹೋಗುದಿಲ್ಲ ನೀನ.
ಹುಡಿ ಎಬ್ಬಿಸಿ ತೊಡೆ ತಟ್ಟಿದರೆ ಜಗ ಮೆಚ್ಚಿದ ಜಗದೀಶ. ವೈರಿಗಳ ಸಲ್ಲಡಿಗಿಸಿದ ಸೂರಾದಿ ಸೂರ. ಈ ಗಂಡುಗಲಿ ನಾಯಲ್ಲಿ ಹುಟ್ಟಿದ ಮಣ್ಣಿನ ಮಗ ಈ ಹಳ್ಳಿ ಹುಲಿಯ. ನೋಡು, ಒಂದೇ ನಿನ್ನ ಮಾನ ಪ್ರಾಣ ಹೋಗುದು, ಕಣ್ಣಾರ ಕಂಡು ಹೋಗುದು ಭಾರತೀಯ ನಿರ್ಲಕ್ಷಣವೇ ಅಲ್ಲ. ಅದ್ರಲ್ಲಿ ಹುಲಿಯ ಮಂದಲೇ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳೋ ಅರಿಶಿನ ಕುಂಕುಮ ನಮ್ಮ ಕರ್ನಾಟಕ ಬಾವುಟ ಮಾಡ್ಕೊಂಡಾರ. ನಾವ ಬಾವುಟ ಮುಟ್ರನೇ ಬಿಡಲ್ಲ, ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತವ? ನೋಡು, ಚಾನ್ಸ್ ಇಲ್ಲ. ಅದ್ರಲ್ಲಿ ನನ್ನ ಕೈ ಹಿಡಿಲಾರ್ದಂಗೆ ಮುಟ್ಟಿದಂದೆ ಮೇಲಿದ್ದ ಆ ನಿನ್ನ ದರಿದ್ರ ಕೈಯನ್ನು ಕತ್ತರಿಸಿ ಬಿಡ್ತೇನೆ.
ಓ ಹೋ ಪಲ್ಲವಿ, ಇವನೇ ನಾ ನಿನ್ನ ಕೈ ಹಿಡಿ ಯಜಮಾನ. ಕೈ ಹಿಡ್ತಾನೋ ಅಥವಾ ನೋಡೇ ಬಿಡ್ತೀನಿ. ಮಾಸಾಗಿ ಬಂದ್ರೆ ಮಚ್ಚಿನೇ ಪೂಜೆ, ಕ್ಲಾಸ್ ಆಗಿ ಬಂದ್ರೆ ಭಕ್ತಿಲೇ ಪೂಜೆ.
ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಿರ. ಇಲ್ವಾದ್ರೆ ಆ ಕ್ರೂರಿ.
ಮುಂದೊಂದು ಮಾತನಾಡ ಪಲ್ಲವ್ಯ, ಆದಷ್ಟು ಬೇಗ ನಾನು ಅಣ್ಣನ ಕರೆ ತಂದು ನಿನ್ನ ಕೊರಳಿಗೆ ಮಂಗಲ ಸರವಣಿ ಕಟ್ಟುತ್ತ ನಿನಗೆ ಇಷ್ಟವೇ?
ಇದಕ್ಕಿಂತ ಭಾಗ್ಯ ಮತ್ಯಾವುದಿದೆ ನನಗೆ? ಈ ಸಂತೋಷದ ಸಮಯದಲ್ಲಿ ನನಗೋಸ್ಕರ ಒಂದು ಹಾಡನ್ನು ಹಾಡಬಾರ್ದೇನು?
ಆಯ್ತು ಚಿನ್ನ, ನಿನ್ನ ಇಷ್ಟದಂತೆ ಆಗ್ಲಿ.
ಪಲ್ಲವಿ, ಒಂದು ಕಡೆ ನನ್ನ ಹುಡುಕಾಟ ಚಿಂತೆ, ಇನ್ನೊಂದು ನನ್ನ ಕಡೆ ಪ್ರಾಣ ಸ್ನೇಹಿತನ ಸೂರ್ಯನ ಚಿಂತೆ.
ಏನ್ ಹೇಳ್ತಾ ಇದ್ದೀರಾ ನೀವು? ಸೂರ್ಯನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರಲ್ಲ, ಅವ್ರು ಇನ್ನೂ ಹುಷಾರಾಗಿಲ್ವಾ?
ಇಲ್ಲ ಪಲ್ಲವಿ, ನನ್ನ ತಲೆ ಬಿದ್ದು ಪೆಟ್ಟು ಇನ್ನೂ ವಾಸಿಯಾಗಿಲ್ಲ. ಯಾವಾಗ ನೋಡಿದ್ರು ಹುಚ್ಚರಂತೆ ಒಬ್ಬನೇ ವರ್ತಿಸುತ್ತಾನೆ. ಹಾ ಪಲ್ಲವಿ, ನೀವು ಇಲ್ಲೇ ಮಾತಾಡ್ಕೊತ ನಿಂತ್ರ ಅವ ಎಲ್ಲಾರು ಹೆಚ್ಚು ಕಡೆ ಮಾಡ್ಕೊತಾನ. ಬಾ ಹೋಗೋಣ.